ಎಲ್ರಿಗೂ ನಮಸ್ಕಾರ. ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ. ನಾನಿವತ್ತು ಎಂದಿನಂತೆ ತುಮಕೂರಿನ ಎ ಪಿ ಎಮ್ ಸಿ ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ. ಇಲ್ಲಿ ಜಾಸ್ತಿ ಮೇಕೆಗಳು ಬರ್ತವೆ, ಕುರಿ ಸ್ವಲ್ಪ ಕಡಿಮೆ ಇದೆ. ನೋಡಿ ಸಂತೆಯ ದೃಶ್ಯಗಳು. ಈಗಾಗಲೇ ಸಂತೆ ಸೇರಿದೆ. ಈ ಸಂತೆಗೆ ಅನೇಕ ಕಡೆಯಿಂದ ಜನ ಬರ್ತಾರೆ, ವ್ಯಾಪಾರ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಬೇರೆ ಬೇರೆ ಜಿಲ್ಲೆ ಕಡೆಯಿಂದ ಕೂಡ ಬರ್ತಾರೆ ಇಲ್ಲಿಗೆ. ವ್ಯಾಪಾರಸ್ಥರು, ರೈತರು, ಖರೀದಿದಾರರು, ಇನ್ನು ಅನೇಕ ವರ್ಗದ ಜನರು ಇಲ್ಲಿಗೆ ಬಂದು ತಾವು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಸಂತೆಯ ಭಾಗ ಆಗ್ತಾರೆ. ಸ್ನೇಹಿತರೆ, ಆ ಸಂತೆ ಕೇವಲ ಲಾಭದಾಯಕ ಕೇಂದ್ರವಲ್ಲ, ಅದು ಅದು ಸಂತೆ ಅದರ ಆಚೆ ಇದೆ. ಅದನ್ನು ನಾವು ಪಡಿಬೇಕು ಅಂದರೆ ಜನರ ಜೊತೆಯ ಅನುಸಂಧಾನ ಮಾಡಬೇಕು. ಅಲ್ಲಿ ಅಸಂಖ್ಯಾತ ಜ್ಞಾನದ ಚಕ್ಷುಗಳು ನಮಗೆ ಸಿಗುತ್ತೆ. ನಾವು ಜನರ ಜೊತೆ ಅನುಸಂಧಾನ ಮಾಡಿದಾಗ ಈ ಜ್ಞಾನವನ್ನು ಪಡಿಬೋದು. ಬನ್ನಿ ಸಂತೆ ಒಳಗೆ ಹೋಗೋಣ. ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಏನು ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಆರೂವರೆ ಹಂಗೆ ಕೊಟ್ಟಿದ್ದೀವಿ.
ಆರೂವರೆನಾ?
ಹ್ಞೂ,
ಪಟ್ಲು ಮರಿನಾ, ಟೆಗರು ಮರಿನಾ?
ಎರಡು ಮಿಕ್ಸ್ ಅವೆ.
ಎರಡು ಎರಡು ಮಿಕ್ಸ್ ಆರೂವರೆ.
ಹ್ಞೂ, ಇಲ್ಲೇ ಈ ಕಡೆ ಸಿ ಬಿ ತಕ.
ಯಾವ ಕಡೆ ಮರಿ ಇದು? ನಾಟಿ ಮರಿ. ಹಾಂ,
ಹಾಂ ಹಾಂ
ಏನು ಸಂತೆ ಕಡಿಮೆ ಇವತ್ತು? ಹಾಂ ಹ್ಞೂ.
ಹಾಂ. ಇಪ್ಪತ್ತ್ಮೂರು ಬೇಡ, ಇಪ್ಪತ್ತೆರಡು ಬೇಡ.
ಬೆಳಗ್ಗೆ ಫೋನ್ ಮಾಡಿದೆ, ಫೋನ್ ಎತ್ತಲಿಲ್ಲ. ಅಲ್ಲ, ಇದೇ ನಂಬರ್ಗೆ ಬೆಳಿಗ್ಗೆ ಮಾ
ಬ್ಯಾಡ ಹೇಳು.
ಹಂಗಾದ್ರೆ ಸರಿ ಬಾ ನೀನು. ಇಟ್ಕೊಂಡಿರ್ತೀರ ಸರಿ, ಅಲ್ದಿದ್ರೆ ಆ ಕಾಲದ.
ಯಾಕೆ ನಾನು ಮೊನ್ನೆ ಶನಿವಾರ ಒಂದೂವರೆ ಗಂಟೆ ಹಿಡ್ಕೊಂಡು ನಿಂತಿದ್ದೀನಿ.